ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನ ಟಕ್ಕಳಕಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಧಾರಾಕಾರ ಮಳೆ ಸುರಿದ ಕಾರಣ ಹೊಲದಲ್ಲಿ ನೀರು ನುಗ್ಗಿದವೆ. ದಾಳಿಂಬೆ 4 ಎಕರೆ ದಾಳಿಂಬೆ ನಮಗೆ ಲಾಸ್ ಆಗಿದೆ. ಕಟಾವು ಬಂದ ಪೀಕು ಕೈ ಬಂದ ತುತ್ತು ಬಾಯಿ ಬರದ ಕಾರಣ ದಯವಿಟ್ಟು ಸರ್ಕಾರ ಇದಕ್ಕೆ ಏನೋ ಪರಿಹಾರ ಘೋಷಿಸಬೇಕು. ಸಿದ್ದರಾಮಯ್ಯ ಸರ್ಕಾರ ಅವರು ಕೇಳಿಕೊಳ್ಳೋದೇನೆಂದರೆ, ಈ ರೀತಿಯ ರೈತರ ಬಾಳೆವೇನು ಕೋಟ್ಯಾಂತರ ರೂಪಾಯಿ ಬೆಂಬಲ ಮಾಡಿ ಇದು ಹಾಕಿದ್ದು, ಇದಕ್ಕೆ ಖರ್ಚು ಮಾಡೀವಿ, ಇದಕ್ಕೆ 20 ಲಕ್ಷ ಖರ್ಚು ಮಾಡೀವಿ. ನಾಳೆ ಕಟಿಂಗ್ ಮಾಡೋ ಹಣ್ಣು ಇವತ್ತು ಬಿಟ್ಟಾರ ರೈತರ ಬಾಳೆವೇನು ಹೇಳಬೇಕು. ಇದಕ್ಕೆ ಸರ್ಕಾರ ಘೋಷಿಸಬೇಕಂತ ಕೇಳ್ಕೊಳ್ತೇನೆ.
ಕುಷ್ಟಗಿ ತಾಲೂಕು ಟಕ್ಕಳಗಿ ಗ್ರಾಮ.
ಹ್ಞೂ ಒತ್ತು ಮಾತ್ರ.
ಕುಷ್ಟಗಿ ತಾಲೂಕು ಟಕ್ಕಳಗಿ ಗ್ರಾಮ ಅತಿಯಾದ ಮಳೆಯಾದ ಕಾರಣ ದಾಳಿಂಬೆ ತೋಟದಲ್ಲಿ ಸುಮಾರು 4 ಎಕರೆ ಬೆಳೆದಂಥ ದಾಳಿಂಬೆಯಲ್ಲಿ 1800 ಸಸಿಯನ್ನು ಹಾಕಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಮತ್ತು ಜನಪ್ರತಿನಿಧಿಗಳ ಸೂಕ್ತ ಪರಿಹಾರ ಒದಗಿಸಬೇಕು ಮತ್ತು ರೈತರಿಗೆ ನೆರವು ನೀಡಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಕೇಳ್ತೇನೆ. ಇದರಿಂದ ರೈತರಿಗೆ ಭಾಳ ಕಂಗಾಲಾಗಿದೆ. ಒಳ್ಳೆ ಕೈಗೆ ಬಂದ ಪೀಕನ್ನು ತಾವು ಅದನ್ನು ಸೂಕ್ತ ವಿಸಿಟ್ ಮಾಡಿ ಸೂಕ್ತ ಪರಿಹಾರವನ್ನು ಒದಗಿಸಬೇಕೆಂದು ಜನಪ್ರತಿನಿಧಿಗಳು ಮತ್ತು ಕಂದಾಯ ಅಧಿಕಾರಿಗಳು ಕೇಳಿಕೊಳ್ತೇವೆ. ಕುಷ್ಟಗಿ ತಾಲೂಕು ಟಕ್ಕಳ ಗ್ರಾಮ ನಿನ್ನೆ ರಾತ್ರಿ ಸುರಿದ ಧಾರಾಕಾರ ಮಳೆಯ ಪರಿಣಾಮವಾಗಿ ನಾವು ಬೆಳೆದಂಥ 4 ಎಕರೆ ದಾಳಂಬ್ರಿಯಲ್ಲಿ ಅತಿಯಾದ ಮಳೆಯಿಂದ ದಾಳಂಬ್ರಿ ಕೊಚ್ಚಿಕೊಂಡು ಹೋಗಿದೆ. ಇದಕ್ಕೆ ಸೂಕ್ತವಾದ ಪರಿಹಾರವನ್ನು ಸುಮಾರು ಕಂದಾಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸೂಕ್ತ ಪರಿಹಾರವನ್ನು ಕೊಡಗಿಸಿ ಇದಕ್ಕೆ ಪರಿಹಾರ ಕೊಡಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ ಕೇಳ್ತೀನಿ. ನೋಡಿ, ಸುಮಾರು 8 ಫುಟ್ ಗಿಡ ಇರುವಂಥ ಗಿಡದಲ್ಲಿ ಸುಮಾರು 4.5 ಫುಟ್ ನೀರು ಬಂದಿದೆ. ಇದೇ ರೀತಿ ಆದರೆ ಅದಕ್ಕೆ ಸೂಕ್ತವಾದ ಕಟಾವು ಬಂದಂಥ ಬೆಳೆಯನ್ನು ಸುಮಾರು 8-10 ಲಕ್ಷ ರೂಪಾಯಿ ಬೆಳೆಯನ್ನು ಕಟಾವು ಬಂದಿತ್ತು. ಈ ಥರ ಮಳೆಯಾದ ಕಾರಣ ರೈತರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಇದಕ್ಕೆ ಜನಪ್ರತಿನಿಧಿಗಳಾಗಲಿ ಸೂಕ್ತ ದಂಡಾಧಿಕಾರಿಗಳೇ ಅದಕ್ಕೆ ಸೂಕ್ತ ಪರಿಹಾರ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ನೋಡಿ ಫ್ರೆಂಡ್ಸ್, ಇದು ಕುಷ್ಟಗಿ ತಾಲೂಕು ಟಕ್ಕಳಕಿ ಗ್ರಾಮ. ಇಲ್ಲಿ ನಿನ್ನೆ ರಾತ್ರಿ ಧಾರಾಕಾರ ಮಳೆ ಬರದ ಕಾರಣ ದಾಳಿಂಬೆಯಲ್ಲಿ ನೀರು ನುಗ್ಗಿವೆ. ರೈತರ ಪರಿಸ್ಥಿತಿ ಯಾರು ಕೇಳ್ತಾರೆ? ದಯವಿಟ್ಟು ಸರ್ಕಾರ ಇದಕ್ಕೆ ಪರಿಹಾರ ಘೋಷಿಸಬೇಕು. ಹಾಗೂ ದಾಳಿಂಬೆ ಗಿಡ ನೀರಿನಲ್ಲಿ ನೀರು ನಿಂತಿದೆ, ದಯವಿಟ್ಟು ನೋಡಿ ಕಾಣ್ತಿದೆ, ಹೊಲ ತುಂಬ ನೀರು ನಿಂತಿದ್ದಾವೆ. ಇದಕ್ಕೆ ಕಾರಣ ಏನು ಗೊತ್ತಾಗ್ತಾಯಿಲ್ಲ. ಈ ಪರಿ ಮಳೆ ಆದರೆ ರೈತರ ಬಾಳೆವೇನು ಕೈಗೆ ಬಂದ ಬೆಳೆ ಹಾನಿಯಾಗಿ ಹೊಂಟಿದೆ. ದಯವಿಟ್ಟು ಇದಕ್ಕೆ ಏನಾರು ಸರ್ಕಾರ ಘೋಷಣೆ ಮಾಡ್ಕೊಂಡು ಕೇಳ್ಕೊಳ್ತೇನೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲ್ಲ. ನಾವು ನಿನ್ನೆ ನಾಳೆ ಕಟಿಂಗ್ ಮಾಡೋ ಹಣ್ಣು ಇತ್ತಿದ್ದು. ಆದ ಕಾರಣ ಎಲ್ಲರೂ ದಯವಿಟ್ಟು ನಾನು ಶೇರ್ ಮಾಡಿ ಕಮೆಂಟ್ ಮಾಡಿ.
ದಾಳಂಬ್ರಿ ಗಿಡ ಮುಳುಗಿತ್ತು ಹಳ್ಳ. ಅಯ್ಯೋ, ಎತ್ತಿ ಹೊಲ್ತನ ಬಂದು ಹಳ್ಳ ದಾಳಂಬ್ರಿ ಗಿಡ ಮುಳುಗಿದೆ. ಈಗ ನೋಡಿ, ಉಸಿರು ಹೊಲ್ದಾಗ ನೋಡಿ. ನಾವು ಮಕ್ಕಳ ಬಂದೈತಿ, ಆಯಿ ಬಂದೈತಿ ಬಂದು ಅಂತಂದು.
ಮಕ್ಕ.
ಈಗ ದಾಳಂಬ್ರಿ ಎಲ್ಲ ಮಾಡಿ ಇಲ್ಲಿ ಚಕಡೆ ಐತಲ್ಲ, ಅರ್ಧ ಅರ್ಧ ಹೊಲ ಐತಿ ಸಣ್ಣ ಗಿಡ. ಮುಳುಗಿದೆ ನೋಡು.
ಬೇರೆ ಕೆಂಪು ಬಿಡು, ಬೇರೆ ಕೆಂಪು ನೀರು.
ಹತ್ತಿ ಹೊಲ್ತನ ಬಂದೈತೆ ಹಳ್ಳ. ಮಾತಾಡಿ ದಾಳಂಬ್ರಿ.
ಹಾಕ್ತಾರ ಅವ್ರು ವಿಡಿಯೋ. ನೋಡಿ ಫ್ರೆಂಡ್ಸ್, ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ನಿನ್ನೆ ರಾತ್ರಿ ಧಾರಾಕಾರ ಮಳೆ ಬರದ ಕಾರಣ ಟಕ್ಕಳಿಕೆ ಗ್ರಾಮದಲ್ಲಿ ದಾಳಂಬ್ರಿ 4 ಎಕರೆ ದಾಳಂಬ್ರಿ ಲಾಸ್ ಆಗಿದೆ. ಕೈಗೆ ಬಂದ ಬೆಳೆ ರೀತಿಯಾದ ರೈತರ ಪರಿಸ್ಥಿತಿ ಹೇಳೋರು ಯಾರು, ಕೇಳೋರು ಯಾರು? ಕಟಾವು ಬಂದ ಬೆಳೆ ಲಾಸ್ ಆಗಿದೆ. ಇದಕ್ಕೆ ಸರ್ಕಾರ ಏನಾರ ಮಾಡಿ ಒಂದು ಪರಿಹಾರ ನೀಡಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಬಡವರು ಬಂದು ಈ ಥರ ರೈತರ ಬಾಳೆ ಏನು ಮಾಡಕ್ಕೆ ಕಾಣ್ತಾವೆ. ದಾಳಂಬ್ರಿ ನೋಡಿ, ಇಲ್ಲಿ ಮಣ್ಣು ಪಾಲಾಗಿದೆ. ದಯವಿಟ್ಟು ನೋಡ್ಗ, ಇಲ್ಲಿ ಕಾಣ್ತಿದೆ, ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಾಗೈತೆ. ದಯವಿಟ್ಟು ಇದಕ್ಕೆ ಏನಾರು ಮಾಡಿ ಕೈ ಕೊಡಕ್ಕಂತ ಕೇಳ್ಕೊತೀವಿ.